ನಿನ್ನೆ ದಿವಸ ಮೂರು ಗಂಟೆ ಸುಮಾರಿಗೆ ಇಡಾ ಕೋಡಿ ಅಂತ ಜಾಗದಲ್ಲಿ ಇಬ್ಬರು ಪಿಕಪ್ ಅಲ್ಲಿ ಮರಳ ಹಾಕಕ ಹೋಗಿದ್ದವ್ರಿಗೆ ಅಲ್ಲಿ ಒಂದು ಗುಂಪು ಬಂದು ಅವ್ರಿಗೆ ಹಲ್ಲೆ ಮಾಡಿ ಒಬ್ಬ ಅವರು ರೆಹಮಾನ್ ಅನ್ನೋರು ಸತ್ತಿರ್ತಾರೆ ಇನ್ನೊಂದು ಕಲಂದರ್ ಚಿ ಅನ್ನೋರು ಇಂಜೂರ್ ಆಗಿದ್ದಾರೆ ಈಗ ಅವ್ರಿಗೆ ಇಂಜೂರ್ ಆದವ್ರದ್ದು ಇನ್ನ ಅವರು ಇನ್ನೂ ಅಲ್ಲಿ ಇದ್ದಾರೆ ರೆಹಮಾನ್ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದ್ರೆ ಆಂಬುಲೆನ್ಸ್ ಡ್ರೈವರ್ ಮೊಹಮ್ಮದ್ ನಿಜಾರ್ ಅನ್ನೋರು ಬಂದರೆ ಕೇಸ್ ಕ್ಲಾಸ್ ಮಾಡ್ತಾರೆ ಪ್ರಕರಣ ತನಿಖೆ ಕೈಗೊಂಡಿದ್ದೀನಿ ಮಂಗಳೂರು ನಗರ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಉಳಿದ ಭಾಗಗಳಲ್ಲಿ ಈಗಾಗಲೇ ನಿಷೇಧಾಜ್ಞೆ ತ್ರ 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 ಸಂಬಂಧಪಟ್ಟ ಅಧಿಕಾರಿಗಳು ವಹಿಸಿದ್ದಾರೆ ಈಗ ತ್ರಿವೇಶನ ಮಧ್ಯಾಹ್ನ ಒಂದೂವರೆ ಎರಡು ಗಂಟೆ ಸುಮಾರಿಗೆ ಶಾಂತಿ ಬಂದಿದೆ ತ್ರಿವೇಶನ ಸಂಬಂಧದಲ್ಲಿ ನಮ್ಮ ಪೊಲೀಸ್ ಇಲಾಖೆ ಜೊತೆ ಸಹಕರಿಸಿದ ಎಲ್ಲ ನಾಗರಿಕರಿಗೆ ನಾನು ಪೊಲೀಸ್ ಇಲಾಖೆಯ ಪರವಾಗಿ ಧನ್ಯವಾದಗಳನ್ನು ಅವರಿಗೆ ಮುಂದೆ ಈ ಪ್ರಕರಣದಲ್ಲಿ ಇದ್ದಾರೆ ಅದರ ತನಿಖೆ ನಡೀತಾ ಇದ್ದು ಅರೆಸ್ಟ್ ಮಾಡೋದಕ್ಕೆ ಸೂಚನೆಗಳನ್ನ ಕೊಟ್ಟಿದ್ದಾವೆ ಆಲ್ರೆಡಿ ಸ್ಥಳೀಯ ಅಧಿಕಾರಿಗಳು ತಂಡಗಳನ್ನ ರಚನೆ ಮಾಡಿದ್ದಾರೆ ಈಗ ಬೇಗ ಶೀಘ್ರದಲ್ಲಿ ಅರೆಸ್ಟ್ ಮಾಡಿ ತಮ್ಮೊಂದಿಗೆ ಅದನ್ನ ಮಾಹಿತಿಯನ್ನು ಹಂಚಿದೆ ಅದನ್ನ ನಡೀತದೆ ಎಫರ್ ಹೆಸರು ಇದ್ದಾವೆ ಎರಡು ಹೆಸರು ಇದ್ದಾವೆ ಉಳಿದು ಇದೆ ಮತ್ತು ಅರೆಸ್ಟ್ ಮಾಡೋ ಪ್ರಕ್ರಿಯೆ ಪ್ರಗತಿಲಿರುವುದರಿಂದ ನಾವು ಅದನ್ನ ಹಚ್ಕೊಳ್ಳೋಕೆ ಸಾಧ್ಯ ತನಿಖೆ ಅಂದನೆ ಗೊತ್ತಾಗತ್ರಿ ತನಿಖೆ ಈಗಿನ ಸ್ಟಾರ್ಟ್ ಆಗಿದೆ ಈಗ ಇಷ್ಟೊತ್ತು ಒಂದೂವರೆ ಎರಡು ಗಂಟೆವರೆಗೆ ನಮ್ಮವರೆಲ್ಲ ಸ್ವಲ್ಪ ಪ್ರಸಿದ್ಧ ವಾತಾವರಣದಿಂದ ಬಂದೋಬಸ್ತಲ್ಲಿ ಮತ್ತೆ ಅಂತ್ಯಕ್ರಿಯೆ ಆಗದಲ್ಲಿ ಪ್ರಿಯಾರಿಟಿ ಕೊಟ್ಟಿದ್ರಿ ನಮಗೆ ಈಗ ಅರೆಸ್ಟ್ ತನಿಖೆ ಈಗ ಸ್ಟಾರ್ಟ್ ಆಗಿದೆ ಅದರಲ್ಲಿ ಪ್ರಗತಿಲಿ ಬಹಳಷ್ಟು ಪ್ರಗತಿ ಇದೆ ಮತ್ತೆಲ್ಲವನ್ನು ಸಂಬಂಧ ಹಚ್ಕೊಳ್ಳೋಕೆ ಸಾಧ್ಯ ನಮಗೆ ಒಂದು ಅರೆಸ್ಟ್ ಪೂರ್ತಿ ಡೀಟೇಲ್ಸ್ ಜೊತೆಗೆ ಮತ್ತೊಮ್ಮೆ ಚಿಮ್ಗೂ ಮಾತಾಡ್ತೀವಿ ಮಂಗಳೂರು ಬಂದೋಬಸ್ತ್ ದಕ್ಷಿಣ ಕನ್ನಡ ಜಿಲ್ಲೆ ಮತ್ತೆ ಉಡುಪಿ ಜಿಲ್ಲೆ ಚಿಕ್ಕಮಗಳೂರು ಕಾರವಾರ ಜೊತೆಗೆ ಸೆಂಟ್ರಲ್ ರೇಂಜ್ ಇಂದ ಆಫೀಸರ್ಸ್ ಸ್ಟಾಪ್ ಕರೆಸ್ತೀವಿ ಮೈಸೂರು ರೇಂಜ್ ಇಂದ್ರೆ ಸಾವಿರ ಜನ ಪೊಲೀಸರು ಬಂದೋಬಸ್ತ್ ಇದ್ದಾರೆ ಪ್ಲಸ್ ಇಪ್ಪತ್ತು ಕೆಎಸ್ಆರ್ ಎಸ್ ಆರ್ ಪಿ ಬಂದೋಬಸ್ತ್ ಇದ್ದಾರೆ ಒಂದೇ ಒಂದು ಮನವಿ ಸಾರ್ವಜನಿಕರಲ್ಲಿ ಅಂತ ಹೇಳಿದ್ರೆ ಈ ವುಹಾಪಗಳಿಗೆ ನಾವು ಯಾವುದು ಕಿವಿ ಕೊಡಬಾರದು ಮುಂಚೆನೂ ಕೂಡ ನಾನು ಫೀಲ್ ಮಾಡಿದ್ದೆ ಇದರಲ್ಲಿ ಪೊಲೀಸ್ ಇಲಾಖೆ ಎಲ್ಲವನ್ನ ಸತ್ಯ ನಿಷ್ಪಕ್ಷ ತನಿಖೆ ಮಾಡಿ ಇದರಲ್ಲಿ ಏನಿದೆ ಅದನ್ನ ತಮ್ಮಂದೆ ತನಿಖೆ ನಂತರ ಅದನ್ನ ತಮ್ಮ ಎಲ್ಲ ಡೀಟೇಲ್ಗೆ ನಾವು ಹಂಚ್ಕೊಳ್ತೀವಿ ಈ ಲಾಸ್ಟ್ ಕೆಎಸ್ಆರ್ ಕೂಡ ಅಬ್ಸರ್ವ್ ಮಾಡಿದ್ವಿ ಬಹಳಷ್ಟು ಪೋಸ್ಟ್ ಗಳನ್ನ ಡೌನ್ ಮಾಡಿದ್ದಾರೆ ಕೆಲವರು ಬೆಲೆ ಕವನ ತಗೊಂಡಿದ್ದಾರೆ ಬಟ್ ಇದು ಸೋಷಿಯಲ್ ಮೀಡಿಯಾದಲ್ಲಿ ಬರೋದನ್ನೆಲ್ಲ ನಿಜ ಅಂತ ಹೇಳಿ ನಂಬೋಕ್ಕೂ ಸಾಧ್ಯ ಇಲ್ಲ ಯಾಕಂದರೆ ಅದೆಲ್ಲ ಗೋಸ್ತ ಕೌಲ್ಸ್ ಇದ್ದಾರೆ ಕೆಲವೆಲ್ಲ ಕೆಲವೆಲ್ಲ ಫಾರಿನಲ್ಲಿ ಫೋಟೋ ಹೋಗಿದ್ದಾರೆ ಕೆಲವರು ಕೆಲವು ಹ್ಯಾಂಡಲ್ಸ್ ಎಲ್ಲ ಫಾರಿನ್ ಮೆಟಾ ಮತ್ತೆ ಇನ್ಸ್ಟಾಗ್ರಾಮ್ ಇವೆಲ್ಲ ಮೆಟಾದಿಂದ ಕೂಡ ಬಹಳಷ್ಟು ಡೀಟೇಲ್ಸ್ ಬರಬೇಕಾಗಲಿ ಹಾಗಾಗಿ ಇದೆಲ್ಲಾನು ಇಲ್ಲಿ ಮುಂಚೆ ವಾಟ್ಸಪ್ ಕಾಲ್ಸ್ ಅದು ಇದು ಎಲ್ಲ ಮಾಡ್ತಾಯಿದ್ರಲ್ಲಿ ಈಗ ಇಲ್ಲಿ ಜನ ಇಲ್ಲಿ ಬುದ್ಧ ಬುದ್ಧಿವಂತರು ಟೆಕ್ನಾಲಜಿ ಬಳಸ್ತಾರೆ ಬರೋದೆಲ್ಲ ನಿಜ ಅಂತ ಹೇಳಿ ಮುಂಬಕ್ಕೆ ಸಾಧ್ಯ ಪ್ರವೋಕ್ ಆಗ್ಬೇಡಿ ಒಳಗಾಗ್ಬೇಡಿ ಪೊಲೀಸ್ ಇಲಾಖೆ ನಂಬಿಕೆ ಇಲ್ಲಿ ಶಾಂತಿ ಸುವ್ಯವಸ್ಥೆ ಕಾಪಾಡ್ತಿದ್ದೀವಿ ನಿಮ್ ಜಿಲ್ಲೆ ಶಾಂತಿ ಸುವ್ಯವಸ್ಥೆ ಕಾಪಾಡೋದು ಮುಂದೆ ನಾವು ಪೊಲೀಸ್ ಇಲಾಖೆ ನಮ್ಮ ನಿಮಗೆ ಶಾಂತಿ ಸುವ್ಯವಸ್ಥೆ ಕಾಪಾಡಲಿಕ್ಕೆ ಎಲ್ಲ ಜನರು ನಾವು ಕಾಗುತ್ತೆ ಪ್ರಚೋದನಕಾರಿ ಹೇಳಿಕೆ ಕೊಡೋದು ಏನಾಗಿದೆ ಈ ಒಂದು ಇತ್ತೀಚಿನ ದಿನಗಳಲ್ಲಿ ಇದೊಂಥರ ವಿಚಿತ್ರವಾದ ಬೆಳವಣಿಗೆಗಳು ನಡೀತವೆ ಎಲ್ಲೆಲ್ಲಿ ಪ್ರಚೋದನಕಾರಿ ಹೇಳಿಕೆಗಳು ಲೈನ್ ಕ್ರಾಸ್ ಮಾಡ್ತಾರೆ ಅಥವಾ ಲೈನ್ ಟೆಸ್ಟ್ ಮಾಡ್ತಾರೆ ಅದರಲ್ಲಿ ಕಾನೂನಲ್ಲಿ ನ್ಯಾಯಾಲಯಗಳಲ್ಲಿ ನಮಗೆ ಸ್ವಲ್ಪ ಹಿನ್ನಡೆ ಇದೆ ಅದರಿಂದ ನಾವು ಎಲ್ಲೆಲ್ಲಿ ಅವರು ಬೆನಿಫಿಟ್ ಆಫ್ ಡೌಟ್ ಅಂತ ಏನು ಹೇಳ್ತೀವಿ ಸಂಶಯ ಇದ್ರು ಕೂಡ ಅದ್ರ ಮೇಲೆ ಕೇಸ್ ರಿಜಿಸ್ಟರ್ ಮಾಡಿ ಅವ್ರ ಮೇಲೆ ಮೊಕದ್ದಮೆ ದಾಖಲು ಮಾಡಿ ಮುಂದೆ ಕಾನೂನು ತನ್ನ ತಗೊಳ್ಳೋದು ಮಾಡ್ತಾ ಇದ್ದೀವಿ ಬಟ್ ಇದರಲ್ಲಿ ಹೆಚ್ಚಿನ ರೀತಿಯಲ್ಲಿ ನಮಗೆ ನ್ಯಾಯಾಲಯದಲ್ಲೂ ಕೂಡ ಒಂದು ಈ ಮುಂದಿನ ದಿನಗಳಲ್ಲಿ ಸರ್ಕಾರವನ್ನ ಕೋರ್ಕೊಂಡು ನುರಿತ ವಕೀಲರನ್ನ ಸರ್ಕಾರ ಬಗ್ಗೆ ಇಟ್ಕೊಂಡು ನಾವು ಅದನ್ನ ಅವರಿಗೆ ಶಿಕ್ಷೆ ಆಗೋ ರೀತಿಯಲ್ಲಿ ಹೆಚ್ಚಿನ ಪ್ರಯತ್ನ ಮಾಡ್ತೀವಿ ಪ್ರಪೋಸಲ್ ಎಲ್ಲ ನಮ್ಮ ಕಡೆಯಿಂದ ಸರ್ಕಾರಕ್ಕೆ ಹೋಗಿದೆ ಸರ್ಕಾರದ ಮಟ್ಟದಲ್ಲಿ ಅದು ಅಂತಿಮ ಹಂತದಲ್ಲಿ ಚರ್ಚೆ ಇಲ್ಲಿದೆ ಇವತ್ತು ನಾಳೆ ಅದರ ಒಂದು ಆದೇಶ ಹೊರಗೋ ಆಲ್ರೆಡಿ ಫೈನಲ್ ಸ್ಟೇಜ್ ಅವರು ಮರಳು ಹೊಡಿತಾ ಒಳಿತಾದ್ರಂತ ಅಷ್ಟು ಬಿಟ್ಟರೆ ಇದು ಪ್ರಾಥಮಿಕವಾಗಿ ಇದು ಉಳಿದು ನಮಗೆ ಕಲಂದರ್ತಾರೆ ಆರೋಪಿಗಳು ಅದು ನಾಲ್ವರೆ ಉತ್ತರ ಹೇಳಿದ್ವಿ ನಾವು ಆರೋಪಿಗಳ ಪ್ರಗತಿ ಅರೆಸ್ಟ್ ಪ್ರಕ್ರಿಯೆ ಆಲ್ರೆಡಿ ಬರಲಿದೆ ಒಂದ್ ಬಿಟ್ಟು ಡಿಸೈತು ಅನ್ನೋದು ಆರಂಭ ಮಾಡ್ತೀವಿ ದಕ್ಷಿಣ ಕನ್ನಡ ಜಿಲ್ಲೆಗೆ ನಾವು ಹೊಸ ನೀವು ಯಾರು ಹೊಸ ಈ ಜಿಲ್ಲೆ ಇತಿಹಾಸ ಚೆನ್ನಾಗಿರ್ಲಿಲ್ಲ ಈ ಪ್ರಶ್ನೆ ಉತ್ತರ ಕೂಡ ನಿಮ್ಗೆ ಎಲ್ಲಾರಿಗೂ ಈ ಪ್ರಶ್ನೆಗೆ ಉತ್ತರ ಎಲ್ಲರಿಗೂ ಬಿಸಿ